ನಮಸ್ಕಾರ ವೀಕ್ಷಕರೇ, ಕಳೆದ ಕೆಲವು ದಿನಗಳಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ Gavai ಅವರ ಪೀಠ ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಅವರು ಕೈಗೆತ್ತಿಕೊಂಡು ತೀರ್ಪು ಕೊಡ್ತಾ ಇರೋ ಪ್ರತಿ ವಿಚಾರವೂ ಜನರು ಅತ್ಯಂತ ನಿರೀಕ್ಷೆ ಇಟ್ಕೊಂಡಿದ್ದ ಸುಧಾರಣೆಗೆ ವಿರುದ್ಧವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಈಗ ಅದೇ ಹೊತ್ತಲ್ಲಿ ಇನ್ನೆರಡು ವಿಚಾರಗಳು ಈ ಲಿಸ್ಟ್ಗೆ ಸೇರ್ಪಡೆಯಾಗಿವೆ. ಒಂದು ಉತ್ತರ ಪ್ರದೇಶ ಸರ್ಕಾರ ಪರಿಚಯಿಸಿದ ದುಷ್ಕರ್ಮಿಗಳ ವಿರುದ್ಧದ ಬುಲ್ಡೋಸರ್ ಅಸ್ತ್ರ ಹಾಗೂ ಇನ್ನೊಂದು ಜಮ್ಮು ಕಾಶ್ಮೀರದಲ್ಲಿ ನರಮೇಧಕ್ಕೊಳಗಾಗಿ ಪ್ರಾಣ ಉಳಿಸಿಕೊಳ್ಳಲು ರಾಜ್ಯವನ್ನೇ ಬಿಟ್ಟು ಬಂದ ಅಮಾಯಕ ಹಿಂದೂಗಳ ವಿಚಾರ. ಎರಡರಲ್ಲೂ ಸುಪ್ರೀಂ ಕೋರ್ಟ್ನ ಪೀಠ ತೆಗೆದುಕೊಂಡಿರೋ ನಿರ್ಧಾರ ವಾಸ್ತವಕ್ಕೆ, ಸತ್ಯಕ್ಕೆ, ಸುಧಾರಣೆಗೆ ವಿರುದ್ಧವಾಗಿದೆ. ಇದು ಅವರು ಜನಾಭಿಪ್ರಾಯದ ವಿರುದ್ಧವಾಗಿ ಅಥವಾ ತಮ್ಮ ಖಾಸಗಿ ಆಲೋಚನೆಗೆ ತಕ್ಕಂತೆ ತೀರ್ಪು ಕೊಡ್ತಾ ಇದ್ದಾರೆ ಅನ್ನೋ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶವನ್ನ ಒಂದು ಕಡೆಯಿಂದ ಸರಿ ಮಾಡ್ತಾ ಬರೋ ಹೊತ್ತಲ್ಲಿ ಇನ್ನೊಂದು ಕಡೆಯಿಂದ ಮತ್ತದೇ ಸಮಸ್ಯೆ ಶುರುವಾಯಿತು ಅನ್ನೋ ಹಾಗೆ ಕೇಂದ್ರ ಸರ್ಕಾರ ಭಾರತವನ್ನ ಸರಿಯಾದ ದಿಕ್ಕಿಗೆ ಕೊಂಡೊಯ್ತಾ ಇರೋ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಕೆಲವೊಂದು ತೀರ್ಪುಗಳು ತೊಡಕಾಗುವಂತೆ ಭಾಸವಾಗ್ತಾ ಇದೆ. ಅಂದಹಾಗೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಇಂತಹ ನಿಲುವುಗಳು ಬರ್ತಾ ಇರೋದು ಇದೇ ಮೊದಲೇನಲ್ಲ. ಒಬ್ಬ ಭಾರತೀಯ ಪ್ರಜೆಯಾಗಿ ಎಲ್ಲರೂ ಸುಪ್ರೀಂ ಕೋರ್ಟ್ ಅನ್ನ ಗೌರವಿಸಲೇಬೇಕು, ನ್ಯಾಯಾಧೀಶರನ್ನು ಗೌರವಿಸಲೇಬೇಕು ಹಾಗೂ ಅವರ ತೀರ್ಪಿಗೆ ತಲೆಬಾಗಲೇಬೇಕು ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಕೆಲವೊಂದು ಸಲ ಕಣ್ಣಿಗೆ ಕಾಣೋ ಹಾಗೆಯೇ ಈ ತೀರ್ಪು ಸಮಂಜಸ ಅಲ್ಲ, ಹೀಗಾಗಬಾರದಿತ್ತು ಅನ್ನೋದನ್ನ ಬಹುತೇಕರು ಚರ್ಚೆ ಮಾಡೋ ಹಾಗೆ ಸದ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ Gavai ನೇತೃತ್ವದ ಪೀಠದ ತೀರ್ಪುಗಳನ್ನು ಕೂಡ ಜನರು ವಿಮರ್ಶಿಸ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ಖಂಡಿತ ಇದು ಒನ್ ಸೈಡೆಡ್ ಆಗಿದೆ, ನ್ಯಾಯಕ್ಕೆ ವಿರುದ್ಧವಾಗಿದೆ ಅನ್ನೋ ಅಭಿಪ್ರಾಯವನ್ನ ಜನರು ಹೊರಹಾಕ್ತಾ ಇದ್ದಾರೆ. ಈಗ ಮತ್ತೊಮ್ಮೆ Gavai ಅವರು ಸುದ್ದಿಯಾಗುವುದಕ್ಕೆ ಕಾರಣ ಮಾಡಿಕೊಟ್ಟಿದ್ದು ಬುಲ್ಡೋಸರ್ ನಿಯಮದ ಕುರಿತಂತೆ ಅವರು ನೀಡಿರೋ ತೀರ್ಪು. ಬುಲ್ಡೋಸರ್ ಆಕ್ಷನ್ಗಳನ್ನ ಜಸ್ಟಿಸ್ Gavai ಪೀಠ ಬ್ಯಾನ್ ಮಾಡಿ ಆದೇಶ ಹೊರಡಿಸಿದೆ. ಇದರ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರೋ Gavai ಅವರು ನನಗೆ ಈಗ ದೊಡ್ಡ ಸಮಾಧಾನ ಆಗಿದೆ ಅಂತ ತಿಳಿಸಿದ್ದಾರೆ. ಬ್ಯಾನ್ ಮಾಡೋ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನುವಾಗ ಅದಕ್ಕೆ ಪೂರಕವಾದ ಒಂದಷ್ಟು ಕಾರಣಗಳನ್ನ ಮುಂದಿಟ್ಕೊಂಡೇ ಈ ನಿಲುವು ತಳೆದಿರ್ತಾರೆ ಅನ್ನೋದು ವಾಸ್ತವ. ಆದರೆ ಬುಲ್ಡೋಸರ್ ನಿಯಮ ತಡೆಯೋದ್ರಿಂದ ಮುಂದಾಗೋ ಅನಾಹುತಗಳು ಎಂಥದ್ದು ಅನ್ನೋದನ್ನ ಅಪ್ಪಟ ಭಾರತೀಯರು ಚರ್ಚೆ ಮಾಡ್ತಾ ಇದ್ದಾರೆ. ಮೊದಲನೆಯದಾಗಿ ಕ್ರೈಮ್ ರೇಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಭಾರತದಲ್ಲಿ ಮೇಲಿಂದ ಮೇಲೆ ಕ್ರಿಮಿನಲ್ ಕೇಸ್ಗಳು ದಾಖಲಾಗುತ್ತವೆ ಅಂದಾಗ ದುಷ್ಕರ್ಮಿಗಳಿಗೆ ಕಾನೂನಿನ ಭಯ ಇಲ್ಲ ಅನ್ನೋದು ನೇರ ಉತ್ತರ. ಇರೋದ್ರಲ್ಲಿ ಸ್ವಲ್ಪ ಭಯ ಹುಟ್ಟಿಸಿದ್ದೇ ಇಂಥ ಖಡಕ್ ನಿಯಮಗಳು. ಈಗ ಅದಕ್ಕೂ ಕೂಡ Gavai ಅವರ ಪೀಠ ತಡೆ ನೀಡಿದೆ. ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ ಪ್ರಾಪರ್ಟಿ ಅಥವಾ ಮನೆಯನ್ನ ಉರುಳಿಸುವಾಗ ಅಯ್ಯೋ ಅನಿಸೋದು ಸಹಜ, ಮಾನವೀಯತೆಯನ್ನು ಪ್ರಶ್ನೆ ಹುಟ್ಟೋದು ಕೂಡ ಸಹಜವೇ. ಆದರೆ ಅದೇ ಸಮಯದಲ್ಲಿ ಎಂಥ ವ್ಯಕ್ತಿಗಳಿಗೆ ಈ ಶಿಕ್ಷೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಕಲ್ವಾ? ಯೋಗಿ ಬುಲ್ಡೋಸರ್ ನಿಯಮ ತಂದಿದ್ದು ಅತ್ಯಾಚಾರಿಗಳು, ಕೊಲೆಗಡುಕರು ಹಾಗೂ ಸಮಾಜದಲ್ಲಿ ಶಾಂತಿ ಕದಡೋ ವ್ಯಕ್ತಿಗಳ ಮೇಲೆ. ಇಂಥವರಿಗೆ ಈ ನಿಯಮ ಸರಿನಾ ಅಂತ ಕೇಳಿದ್ರೆ ಶಾಲೆಗೆ ಹೋಗೋ ಮಕ್ಕಳು ಕೂಡ ಹೀಗೆ ಮಾಡೋದೇ ಸರಿ, ಅವರು ಯಾರನ್ನೂ ಬಿಡಬಾರದು ಅಂತಾರೆ. ಆದರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಂಥವರ ಮೇಲೆ ಕರುಣೆ ಹೇಗೆ ಬಂತು ಅನ್ನೋದು ಜನರಲ್ಲಿ ಮೂಡ್ತಾ ಇರೋ ಪ್ರಶ್ನೆ.
ಮಾನವ ಹಕ್ಕುಗಳು ಅನ್ನೋದು ಕೈದಿಗಳಿಗೂ ಅನ್ವಯ ಆಗುತ್ತೆ ಅನ್ನೋದು ಅರಗಿಸಿಕೊಳ್ಳಲೇಬೇಕಾದ ಸತ್ಯ. ಆದರೆ ಅತ್ಯಾಚಾರ ಮಾಡಿ ಒಂದು ಹುಡುಗಿಯನ್ನ ಬರ್ಬರವಾಗಿ ಕೊಂದವರ ಮೇಲೆ ಕರುಣೆ ತೋರೋ ಮೂಲಕ ಸಮಾಜಕ್ಕೆ ಯಾವ ಸಂದೇಶ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಹುಟ್ಟಿದೆ. ಏನೋ ಇಂಥ ಕ್ರೈಮ್ ಆಕ್ಟಿವಿಟಿಗಳನ್ನ ಹೊರತುಪಡಿಸಿ ಬೇರೆ ಎಲ್ಲಿ ಬುಲ್ಡೋಸರ್ ನಿಯಮ ಅಪ್ಲೈ ಆಗ್ತಾ ಇತ್ತು ಅಂತ ನೋಡಿದ್ರೆ ಅದು ಅಕ್ರಮ ವಲಸಿಗರ ಮೇಲೆ. ಸರ್ಕಾರಿ ಜಾಗಗಳು ಹಾಗೂ ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಬೀಡು ಬಿಟ್ಟಿರೋ ಅಕ್ರಮ ವಲಸಿಗರನ್ನ ಆಚೆ ಹಾಕೋದಕ್ಕೆ ಭಾರತ ಸರ್ಕಾರ ಎಷ್ಟು ಶ್ರಮ ಹಾಕ್ತಿದೆ ಅಂತ ಗೊತ್ತಿರೋದೆ. ಅವರಿಂದಾಗಿ ನಿಜವಾದ ಭಾರತೀಯರಿಗೆ ಸಿಗಲೇಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನುವಾಗ ಅವರ ಮೇಲೆ ಕರುಣೆ ತೋರಿ ಯಾವ ಉಪಯೋಗವೂ ಇಲ್ಲ. ಅಂದಹಾಗೆ ಇವರನ್ನ ಏಕಾಏಕಿ ಆಚೆ ಕಳಿಸ್ತಾ ಇಲ್ಲ. ಅವರು ನುಸುಳಿ ಬಂದಿದ್ರು ಭಾರತ ಸರ್ಕಾರ ಮಾತ್ರ ಮೊದಲು ನೋಟಿಸ್ ಕೊಟ್ಟು ತೆರವು ಮಾಡೋದಕ್ಕೆ ಅವಕಾಶ ಕೊಟ್ಟು ಯಾವುದಕ್ಕೂ ಬಗ್ಗದೇ ಇದ್ದಾಗ ಮಾತ್ರವೇ ಬುಲ್ಡೋಸರ್ ಹರಿಸೋ ಕೆಲಸ ಮಾಡ್ತಾ ಇದ್ದಿದ್ದು. ಅದು ಕೂಡ ಕೋರ್ಟ್ಗಳ ಆದೇಶದ ಅನುಸಾರವೇ. ಈಗ ಇದಕ್ಕೆ ತಡೆ ಹಾಕ್ತಾ ಇದ್ದಾರೆ ಅಂದ್ರೆ ಸರ್ಕಾರಿ ಜಾಗಗಳು ಕಬ್ಜಾ ಆಗೋದನ್ನ ಅಥವಾ ನಮ್ಮ ಜನರ ಹಕ್ಕಿಗೆ ಧಕ್ಕೆ ಬರೋದನ್ನ ಹೇಗೆ ತಡಿತಾರೆ ಅನ್ನೋ ಪ್ರಶ್ನೆ ಹುಟ್ಟಿದೆ. ಸರಿ, ಭಾರತದಂತಹ ದೇಶದಲ್ಲಿ ಒಳ್ಳೆ ಕೆಲಸ ಮಾಡುವಾಗ ನೂರಾರು ತೊಡಕು ಬಂದೇ ಬರುತ್ತೆ ಅನ್ನೋದು ಗೊತ್ತಿರೋದೆ. ಇಷ್ಟು ದಿನಗಳ ಕಾಲ ಈ ಬುಲ್ಡೋಸರ್ ನಿಯಮಕ್ಕೆ ಜನ ಬೆಂಬಲ ಇದ್ರೂ ಒಂದು ಕಡೆಯಿಂದ ವಿರೋಧ, ಅಸಮಾಧಾನಗಳು ಬರ್ತಾ ಇದ್ವು. ಅದು ಯಾರ ಕಡೆಯಿಂದ ಅಂತ ನೋಡಿದ್ರೆ ಇಂಡಿ ಒಕ್ಕೂಟ. ಯಾಕಂದ್ರೆ ಬಹುತೇಕ ಪ್ರಕರಣಗಳಲ್ಲಿ ಇದರಿಂದ ಸಮಸ್ಯೆ ಆಗ್ತಾ ಇದ್ದಿದ್ದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ. ತಪ್ಪು ಯಾವ ಧರ್ಮದವರು ಮಾಡಿದ್ರೂ ಯೋಗಿ ಸೇರಿ ಇತರೆ ಸರ್ಕಾರಗಳು ಅದ್ಯಾವುದನ್ನೂ ಗಮನಿಸದೆ ದುಷ್ಕರ್ಮಿಗಳಿಗೆ ಶಿಕ್ಷೆ ಕೊಟ್ಟಿದೆ. ಆದ್ರೆ ಹೈಲೈಟ್ ಆಗ್ತಾ ಇದ್ದಿದ್ದು ಮಾತ್ರ ಕೆಲವೊಂದು ಪ್ರಕರಣಗಳು. ಹಲವು ಸಲ ಇಂಡಿ ಒಕ್ಕೂಟ ಬುಲ್ಡೋಸರ್ ನಿಯಮ ತಡೆಯೋದಕ್ಕೆ ಕೋರ್ಟ್ ಮೆಟ್ಟಿಲೇರಿದೆ. ಆದರೆ ಈ ಹಿಂದೆ ಅದನ್ನ ಕಾನೂನಾತ್ಮಕವಾಗಿ ತಡೆಯೋದ್ರಲ್ಲಿ ಯಾರೂ ಕೂಡ ಯಶಸ್ವಿ ಆಗಿರಲಿಲ್ಲ. ಆದರೆ ಈಗ ಜಸ್ಟಿಸ್ ಗವಾಯಿ ಪೀಠ ಅದನ್ನ ತಡೆದಿರೋದ್ರಿಂದ ವಿಪಕ್ಷಗಳಿಗೆ ದೊಡ್ಡ ಮಟ್ಟದಲ್ಲಿ ಖುಷಿ ಆಗ್ತಾ ಇದೆ. ಏನೋ ಸುಪ್ರೀಂ ಕೋರ್ಟ್ನ ನ್ಯಾಯಪೀಠದಿಂದ ಬಂದಿರೋ ಇನ್ನೊಂದು ನಿರ್ಧಾರ ಅಂದ್ರೆ ಅದು ಕಾಶ್ಮೀರಿ ಹಿಂದೂಗಳನ್ನ ವಾಪಸ್ ಕಾಶ್ಮೀರಕ್ಕೆ ಕರೆಸೋದಕ್ಕೆ ತಡೆ ಹಾಕಿರೋದು. ನರರಾಕ್ಷಸರ ಅಟ್ಟಹಾಸಕ್ಕೆ ತುತ್ತಾಗಿ ಎಷ್ಟೋ ಜನರು ಪ್ರಾಣ ಕಳೆದುಕೊಂಡು ಕೊನೆಗೆ ಅಳಿದು ಉಳಿದವರು ಹಾಗೋ ಹೀಗೋ ಪ್ರಾಣ ಉಳಿಸಿಕೊಂಡು ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ವಾಸಿಸ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿದ್ದ ಅವರೆಲ್ಲರ ಮನೆ, ಆಸ್ತಿ ಪಾಸ್ತಿ ದುಷ್ಕರ್ಮಿಗಳ ಪಾಲಾಗಿದೆ. ಹೀಗೆ ತಮ್ಮದಲ್ಲದ ತಪ್ಪಿಗೆ ನಿರಾಶ್ರಿತರಾಗಿರೋ ಹಿಂದೂಗಳಿಗೆ ಉದ್ಯೋಗದಲ್ಲಿ ಹಾಗೂ ವೃದ್ಧಾಪ್ಯದಲ್ಲಿ ಅನುಕೂಲ ಮಾಡಿ ಕೊಡಬೇಕು ಅಂತ ಮನವಿಯೊಂದನ್ನ ಸಲ್ಲಿಸಲಾಗಿತ್ತು. ಅದನ್ನ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಇದೇ ವಿಚಾರ ಮುಂದೆ ಬಂದು ಕಾಶ್ಮೀರಿ ಹಿಂದೂಗಳ ಸ್ಥಳಾಂತರದ ಬಗ್ಗೆ ಮನವಿ ಸಲ್ಲಿಸಿದ್ದಾಗಲೂ ಕೂಡ ಅದನ್ನ ತಿರಸ್ಕರಿಸಲಾಗಿತ್ತು. ಈಗ ಮತ್ತೊಮ್ಮೆ ಅದು ರಿಪೀಟ್ ಆದಂತಾಗಿದೆ. ಮಾನವೀಯತೆ ಬಗ್ಗೆ ಸಾಕಷ್ಟು ಅರಿವಿರೋ ಪೀಠಕ್ಕೆ ಕಾಶ್ಮೀರಿ ಹಿಂದೂಗಳ ವಿಚಾರದಲ್ಲಿ ಮಾನವೀಯತೆ ಯಾಕೆ ಕಾಣಿಸ್ತಾ ಇಲ್ಲ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಅಂದಹಾಗೆ ಕೆಲ ತಿಂಗಳುಗಳ ಹಿಂದೆ ಅಂದ್ರೆ ಪಹಲ್ಗಾಮ್ ಅಟ್ಯಾಕ್ ಬಳಿಕ ಭಾರತದಲ್ಲಿ ಕದ್ದು ಬದುಕ್ತಾ ಇರೋ ಬಾಂಗ್ಲಾ ಹಾಗೂ ಪಾಕ್ ಪ್ರಜೆಗಳನ್ನ ಹುಡುಕಿ ಹುಡುಕಿ ಆಚೆ ಕಳಿಸೋ ಕೆಲಸ ಆಯಿತು. ಈ ಪೈಕಿ ಕಾಶ್ಮೀರದಲ್ಲಿ ಮಹಿಳೆಯೊಬ್ಬಳು ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ, ದಶಕದಿಂದ ನಾವು ಇಲ್ಲಿ ವಾಸಿಸ್ತಾ ಇದ್ದೀವಿ ಅಂತ ಹಠ ಹಿಡಿದು ಕೂತಿದ್ಲು. ಆ ಪ್ರಕರಣ ಸಂಬಂಧ ಕೋರ್ಟ್ ಆಕೆ ಭಾರತದಲ್ಲಿ ಇರಬೇಕು, ಪಾಕಿಸ್ತಾನಕ್ಕೆ ಕಳಿಸಬಾರದು ಅಂತ ಆದೇಶ ನೀಡಿ ಸರ್ಕಾರಕ್ಕೆ ಚಾಟಿ ಬೀಸಿತು.
ಒಂದು ದೇಶವನ್ನ ಬಿಟ್ಟು ಕೊಟ್ಟ ಬಳಿಕವೂ ಮತ್ತೆ ವಾಪಸ್ ನುಸುಳಿ ಬಂದು ಕಾನೂನು ಬಾಹಿರವಾಗಿ ನೆಲೆಸಿರುವವರ ಮೇಲೆ ಕೋರ್ಟ್ಗಳಿಗೆ ಇರೋ ಅನುಕಂಪ ಹಾಗೂ ಮಮತೆ ಇದೇ ಮಣ್ಣಿನಲ್ಲಿ ಹುಟ್ಟಿ ನಾನಾ ರೀತಿಯ ಸಂಕಷ್ಟಗಳನ್ನ ಅನುಭವಿಸಿರುವವರ ಮೇಲೆ ಯಾಕಿಲ್ಲ ಅನ್ನೋದು ಜನರ ಪ್ರಶ್ನೆ. ಕೆಲವೊಮ್ಮೆ ಮಾನವೀಯತೆ ಜನರ ಧರ್ಮ ಹಾಗೂ ಜಾತಿಗೆ ಅನುಗುಣವಾಗಿ ಬದಲಾಗ್ತಾ ಇರುತ್ತೆ. ಈ ಡಬಲ್ ಸ್ಟ್ಯಾಂಡರ್ಡ್ನಿಂದ ದೇಶದಲ್ಲಿ ಸಮಾನತೆ ಕಾಪಾಡುವುದು ಸಾಧ್ಯನಾ ಅನ್ನೋ ಸಹಜ ಪ್ರಶ್ನೆ ಕೂಡ ಉದ್ಭವವಾಗ್ತಾ ಇದೆ. ಇನ್ನು ಜಸ್ಟಿಸ್ ಗವಾಯಿ ಅವರ ವಿಚಾರಕ್ಕೆ ಬಂದ್ರೆ ಬುಲ್ಡೋಸರ್ ನಿಯಮಕ್ಕೆ ಬ್ರೇಕ್ ಹಾಕಿದ್ದು ಸಮಾಧಾನ ತಂದಿದೆ ಅಂತ ಅವರು ಹೇಳಿದ್ದಾರೆ ಅನ್ನೋದನ್ನ ತಿಳಿಸಿದ್ವಿ. ಈ ಮಾತಿಂದ ಜನರಲ್ಲಿ ಹುಟ್ಟಿರೋ ಪ್ರಶ್ನೆ ಏನಂದ್ರೆ, ಜಸ್ಟಿಸ್ ಗವಾಯಿ ಅವರು ತಮ್ಮ ವೈಯಕ್ತಿಕ ಅಭಿಪ್ರಾಯಕ್ಕೆ ಅನುಗುಣವಾಗಿ ತೀರ್ಪುಗಳನ್ನ ನೀಡ್ತಾ ಇದ್ದಾರಾ ಅನ್ನೋದು. ಅರ್ಥಾತ್ ತಮಗೆ ಯಾವ ಸಿದ್ಧಾಂತ ಇಷ್ಟವೋ ಅದನ್ನ ಅನುಸರಿಸ್ತಾ ಇದ್ದಾರಾ ಅನ್ನೋದು. ಬಹುತೇಕ ಅವರ ನಿಲುವುಗಳು ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟ ಮತ್ತು ಎಡಚರರ ನಿಲುವುಗಳಿಗೆ ಮ್ಯಾಚ್ ಆಗ್ತಾ ಇದೆ ಅನ್ನೋ ಚರ್ಚೆ ಕೂಡ ಹುಟ್ಟಿದೆ. ವಿಷ್ಣು ವಿಗ್ರಹದ ದುರಸ್ತಿಗೆ ಮನವಿ ಮಾಡಿದ್ರೆ ಹೋಗಿ ನಿನ್ನ ದೇವರನ್ನೇ ಕೇಳು ಅಂತ ಹೇಳಿ ತಿರಸ್ಕರಿಸಿದ್ದು, ದೇಶದಲ್ಲಿರೋ ಅಕ್ರಮ ವಲಸಿಗರು ಹಾಗೂ ನಕಲಿ ವೋಟ್ ನಿರ್ಮೂಲನೆ ಮಾಡೋ ಎಸ್ಐಆರ್ ಪ್ರಕ್ರಿಯೆಗೆ ವಾರ್ನಿಂಗ್ ಕೊಟ್ಟಿದ್ದು, ಆಂಟಿ ಕನ್ವರ್ಷನ್ ಲಾ ಜಾರಿ ಇರೋ ರಾಜ್ಯಗಳಿಗೆ ಆ ನಿಯಮದ ವಿರುದ್ಧ ಬಂದಿರೋ ಮನವಿಗಳಿಗೆ ಉತ್ತರಿಸುವಂತೆ ಕಾಲಾವಕಾಶ ಗಡುವು ಕೊಟ್ಟಿದ್ದು, ದೇಶದಾದ್ಯಂತ ಪಟಾಕಿ ಬ್ಯಾನ್ ಮಾಡೋ ಬಗ್ಗೆ ಅಭಿಪ್ರಾಯ ಹೊರಹಾಕಿದ್ದು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ವಕ್ಫ್ ತಿದ್ದುಪಡಿ ನಿಯಮದಲ್ಲಿದ್ದ ಸಮಸ್ಯೆ ಇರೋ ಜಾಗಗಳನ್ನ ವಕ್ಫ್ ಬೋರ್ಡ್ ವಶಪಡಿಸಿಕೊಳ್ಳೋ ಹಾಗಿಲ್ಲ ಅನ್ನೋ ನಿಯಮಕ್ಕೆ ಸ್ಟೇ ತಂದಿದ್ದು. ಇದೆಲ್ಲವನ್ನ ನೋಡ್ತಾ ಹೋದ್ರೆ ಯಾವುದರಿಂದ ದೇಶ ಸುಧಾರಣೆ ಆಗುತ್ತೋ, ಸಾಮಾಜಿಕ ನ್ಯಾಯ ಸಿಗುತ್ತೋ ಅದೆಲ್ಲವನ್ನೂ ಆಯ್ಕೆ ಮಾಡಿ ಅಡ್ಡಗಾಲು ಹಾಕೋ ಕೆಲಸ ಆಗ್ತಾ ಇದೆ ಅನ್ನೋದನ್ನ ಜನರು ಗಮನಿಸ್ತಾ ಇದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಗಳ ಆಯ್ಕೆ ಪ್ರಕ್ರಿಯೆ, ಕೊಲೇಜಿಯಂ ಸಿಸ್ಟಮ್ ಬಗ್ಗೆಯೂ ಕೂಡ ಜನರಿಗೆ ಅಸಮಾಧಾನ ತಾರಕಕ್ಕೇರಿದ್ದು ಮೊದಲು ಸರಿ ಮಾಡಬೇಕು ಅಂತಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.